ನಂಜನಗೂಡು ತಾಲೂಕು ಕಚೇರಿಯಲ್ಲಿ ನಿನ್ನೆ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಿ ಬಂದ್ ಅನ್ನು ಹಿಂಪಡೆಯಬೇಕೆಂದು ಮನವಿ ಮಾಡಿದ್ದರೂ ತಿರಸ್ಕರಿಸಿದ ಭಕ್ತರು. ಇಂದು ಬಿಜೆಪಿ ಪಕ್ಷದ ಮಾಜಿ ಶಾಸಕ ಹರ್ಷವರ್ಧನ್ ನೇತೃತ್ವದಲ್ಲಿ ಸಂಘಟನೆಗಳು ಹಾಗೂ ಶ್ರೀಕಂಠೇಶ್ವರ ಸ್ವಾಮಿಯ ಭಕ್ತರು ಹಾಗೂ ಬಿಜೆಪಿ ಪಕ್ಷದವರು ಅಪರ ಜಿಲ್ಲಾಧಿಕಾರಿ ಸೂಚನೆ ಬಂದ್ ಅನ್ನು ತಿರಸ್ಕರಿಸಿ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ನಂಜನಗೂಡು ಬಂದ್ ಮಾಡಿಕೊಂಡು ಪ್ರತಿಭಟನೆ ನಡೆಸಲಾಯಿತು. ಶ್ರೀಕಂಠೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂಭಾಗ ಜಮಾವಣೆಗೊಂಡ ಬಿಜೆಪಿ ಪಕ್ಷದವರು ಹಾಗೂ ಸಂಘಟನೆಯ ಭಕ್ತರು ಆರ್ಪಿ ರಸ್ತೆಯಲ್ಲಿ ಪಾದಯಾತ್ರೆ ಮೂಲಕ ಚಿಂತಾಮಣಿ ಗಣಪತಿ ದೇವಸ್ಥಾನದವರೆಗೆ ರ್ಯಾಲಿ ನಡೆಸಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ, ನಮ್ಮ ಮನವಿ ಇನ್ನೊಂದು ಶಾಂತಿ ಸಭೆ ಮಾಡಬೇಕು. ಮೈಸೂರು ಜಿಲ್ಲಾಧಿಕಾರಿ ಅವರು ಆಗಮಿಸಿ ಶಾಂತಿ ಸಭೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಕೇಸ್ ಆಗಿರುವುದನ್ನು ವಜಾಗೊಳಿಸಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕೆಂದು ಆಗ್ರಹಿಸುತ್ತೇವೆ ಎಂದರು. ಬಳಿಕ ನಂಜನಗೂಡು ತಹಸೀಲ್ದಾರ್ ಶಿವಪ್ರಸಾದ್ ರವರಿಗೆ ಮನವಿ ಪತ್ರ ನೀಡಲಾಯಿತು. ಪ್ರತಿಭಟನೆಯಲ್ಲಿ ಬ್ರಿಗೇಡ್ ಮುಖ್ಯಸ್ಥ ಗಿರೀಶ್, ಯುವ ಬ್ರಿಗೇಡ್ ಸಂಚಾಲಕ ಚಂದ್ರು, ಬಿಜೆಪಿ ತಾಲೂಕು ಅಧ್ಯಕ್ಷ ಮಹೇಶ್, ವಿಷ್ಣು, ಕಬ್ಬು ಬೆಳೆಗಾರರ ತಾಲೂಕು ಅಧ್ಯಕ್ಷ ಹಾಡ್ಯ ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮಂತ ಅಮಾಯಕರಿಗೆ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಅನಾವಶ್ಯಕವಾಗಿ ಕೇಸ್ ಹಾಕಿರ್ತಕ್ಕಂಥದ್ದು ಅದನ್ನ ನಾವು ಖಂಡಿಸ್ತೇವೆ. ಮುಂದಿನ ದಿನದಲ್ಲಿ ಎಚ್ಚರಿಕೆಯನ್ನ ನಾವು ಗೊಳಿಸ್ತೀವಿ. ನಾವು ಈ ತರ ನೀವು ಈ ತರ ನೀವು ಯಾವುದೇ ತರ ರೀತಿಯಲ್ಲಿ ಮತ್ತೆ ಕ್ರಮ ಜರುಗಿಸ್ಲಿಲ್ಲ ಅಂತಂದ್ರೆ ಇದನ್ನ ತಾಲೂಕ್ ಮಟ್ಟದಲ್ಲಿ ಮಾತ್ರ ನಮ್ ಹೋರಾಟ ಇದೆ, ಮುಂದೆ ಜಿಲ್ಲಾ ಮಟ್ಟದಲ್ಲೂ ತಗೊಂಡೋಗ್ಬೇಕು ತಗೊಂಡೋಗ್ಬೇಕಾಗತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಕೂಡಲೇ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಬೇಕು ಅಂತಕ್ಕಂಥದ್ದು ನಾವು ಮನವಿ ಮಾಡ್ತಾ ಇದೀವಿ ಇಲ್ಲಿ. ಆಮೇಲೆ ದೇವಸ್ಥಾನದ ಇಒ ಆದ ಜಗದೀಶ್ ಅವರು ಈ ಕಾರ್ಯಕ್ರಮ ನಡಿಬೇಕಾದ್ರೆ ತಮ್ಮವ್ರಿಗೆ ಗೊತ್ತಿದೆ, ಇದು ಮುಜರಾಯಿ ಡಿಪಾರ್ಟ್ಮೆಂಟ್ ಇಂದ ಈ ಕಾರ್ಯಕ್ರಮ ಪ್ರತಿ ವರ್ಷನೂ ಕೂಡ ನಡೀತಾ ಇದೆ. ಆದ್ರೆ ಅವತ್ತು ಇಡೀ ದಿನ ಅವ್ರು ಗೊಂದಲನ ಸೃಷ್ಟಿ ಮಾಡಿ ಇವತ್ತಿಗೆ ಅವರು ಕೂಡ ಅಷ್ಟೇನೆ, ಅವ್ರಿಗೂ ಕೂಡ ಈ ಒಂದು ಕಾನೂನು ಕ್ರಮನ ಜರುಗಿಸ್ಬೇಕಲ್ಲಿ ಅವ್ರಿಗೆ ಅವ್ರ ಮೇಲೆ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಧೋರಣೆ ತೋರಿಸಿದ್ದಾರೆ. ಅವತ್ತು ಪೊಲೀಸ್ ಅವರು ಕೂಡ ಅಷ್ಟೇನೆ ಯಾವುದೇ ತರ ರೀತಿಯಲ್ಲಿ ರಕ್ಷಣೆ ಕೊಡ್ಲಿಲ್ಲ ಅಲ್ಲಿ.
ನಂಜನಗೂಡಿನಲ್ಲಿ ಈ ತರ ಘಟನೆಗಳು ಹಿಂದೆ ನಡೆದಿರ್ಲಿಲ್ಲ, ಈ ತರ ಘಟನೆ ನಡಿಬಾರ್ದಾಗಿತ್ತು. ಮುಂದೆ ಈ ತರ ನಡೆದಂಗೆ ನಾವು ನೋಡ್ಕೊಂತೀವಿ. ಆದ್ರೆ ಈ ತರ ಒಂದು ಧಾರ್ಮಿಕ ಘಟನೆಗಳು ಏನೇ ಈ ತರ ಆದ್ರೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರದಂಗೆ ಈ ಕಿಡಿಗೇಡಿಗಳು ಯಾವ ತರ ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಒಳಪಡಿಸಲೇಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹಿಸ್ತಾ ಇದೆ ಈ ಸಂದರ್ಭದಲ್ಲಿ. ಇಲ್ಲಿ ಬಂದಂತ.